Rocking star Yash ಈಗ ಗಾಂಧಿನಗರಕ್ಕೆ ಸೀಮಿತವಾಗಿಲ್ಲ, ವರ್ಲ್ಡ್ ಸಿನಿಮಾ ಮ್ಯಾಪಿನಲ್ಲಿ ಕಂಗೊಳಿಸ್ತಿದ್ದಾರೆ. ಕೆಲಸ ಮಾಡಿ ಆಮೇಲೆ ಮಾತನಾಡೋಣ ಅಂತಿದ್ದ ಯಶ್ ಈಗ ಸುದ್ದಿಯಾಗಿರೋದು ಒಂದು ವಿಷಕಾರಿ ಅಪ್ಡೇಟ್ನಿಂದ. ಟಾಕ್ಸಿಕ್ ಜಗತ್ತಿನ ಒಳಗೆ ಸೃಷ್ಟಿಯಾಗಿರುವ ಒಂದು ಬೆಂಕಿ ನಿಜಾನ? ಟಾಕ್ಸಿಕ್ ಆಗಿ ತುದಿಗಾಲ್ನಲ್ಲಿ ವೆಯ್ಟ್ ಮಾಡ್ತಿರೋ ಪ್ರೇಕ್ಷಕರಿಗೆ ನಿಜವಾಗ್ಲೂ ಇದೊಂದು ಶಾಕಿಂಗ್ ನ್ಯೂಸ್. ಟಾಕ್ಸಿಕ್ ಸದ್ಯಕ್ಕೆ ಪ್ಯಾನ್ ವರ್ಲ್ಡ್ ಜಗತ್ತಿನ ವೈಬ್ರೇಷನ್ ಸಿನಿಮಾ. ಯಶ್ ಹಗಲು ರಾತ್ರಿ ಎನ್ನದೆ ಟಾಕ್ಸಿಕ್ ಚಿತ್ರದ ತಯಾರಿಕೆಯಲ್ಲಿ ಮುಳುಗ್ಬಿಟ್ಟಿದ್ದಾರೆ. ಆದ್ರೆ ಇದೀಗ ಯಶ್ ಮತ್ತು ನಿರ್ದೇಶಕಿ ಗೀತು ಮೋಹನ್ ದಾಸ್ ಮಧ್ಯೆ ಏನೋ ಸಮಥಿಂಗ್ ಸರಿಯಿಲ್ಲ ಎಂಬ ಅನುಮಾನದ ಹೊಗೆ ಕಾಣಿಸ್ತಾ ಇದೆ. ಯಶ್ಗೆ ಚಿತ್ರದ ಮೇಕಿಂಗ್ ಮತ್ತು ಕೆಲವು ದೃಶ್ಯಗಳು ಇಷ್ಟವಾಗಿಲ್ವಂತೆ. ಹಾಗಾಗಿ ಯಶ್ ಗೀತೂರನ್ನ ಪಕ್ಕಕ್ಕಿಟ್ಟು ತಾವೇ ಡೈರೆಕ್ಷನ್ ಸೀಟ್ ಅಲಂಕರಿಸ್ತಾರ ಎಂಬ ಬಿಸಿ ಬಿಸಿ ಚರ್ಚೆ ಶುರುವಾಗಿದೆ. ಎರಡು ವರ್ಷಗಳಿಂದ ಯಶ್ ಟಾಕ್ಸಿಕ್ ಜಪ ಮಾಡ್ತಿದ್ದಾರೆ. ಯಾಕೋ ಸ್ವಲ್ಪ ಜಾಸ್ತಿನೇ ಸಮಯವನ್ನ ಅಣ್ತಮ್ಮ ತಗೊಂಡ್ರು ಅಂತ ರಾಕಿ ಬಳಗವು ಯೋಚಿಸ್ತಿದೆ. ಇಲ್ಲಿ ರೀಶೂಟ್ ಜಾಸ್ತಿಯಾಗಿದ್ದು ನಿರ್ದೇಶಕಿ ಮತ್ತು ಹೀರೋ ನಡುವೆ ವಾದ ವಿವಾದ ವಾಗ್ವಾದ ನಡೆದಿದೆಯಂತೆ. ಯಶ್ಗೆ ನಿರ್ದೇಶಕಿಯ ಮೇಲೆ ನಂಬಿಕೆ ಇಲ್ಲ ಎಂಬುದು ಒಂದು ಕಡೆಯಾದ್ರೆ, ಯಶ್ ನಿರ್ದೇಶಕಿ ಹೇಳಿದಂತೆ ಕೇಳುತ್ತಿಲ್ಲ ಎಂಬುದು ಮತ್ತೊಂದು ವರ್ಷನ್. ಬಜೆಟ್ ಆರ್ನೂರು ಕೋಟಿ ದಾಟಿರಬಹುದು ಎಂಬ ಅಂದಾಜಿದೆ. ಗೀತು ಮೋಹನ್ ದಾಸ್ ನಿರ್ದೇಶನ ಎಂದಾಗ್ಲೇ ಸಿನಿಮಾ ಸರ್ಕಲ್ ಅಚ್ಚರಿಪಟ್ಟಿತ್ತು. ಕೆಜಿಎಫ್ ಸರಣಿಯ ಸಿನಿಮಾ ನಂತರ ಏಕಾಏಕಿ ಯಶ್ ಗೀತು ಸಿನಿಮಾ ಒಪ್ಪಿಕೊಂಡದ್ದೇ ಇದಕ್ಕೆ ಕಾರಣವಾಗಿತ್ತು. ಯಾಕಂದ್ರೆ ಗೀತು ಮೋಹನ್ ದಾಸ್ ಹಿಂದಿನ ಚಿತ್ರಗಳ ಶೈಲಿ, ಗಳಿಕೆ ಮತ್ತು ಬಜೆಟ್ ಯಾವುದು ದೊಡ್ಡ ರೇಂಜ್ನಲ್ಲಿರಲಿಲ್ಲ. ಯಶ್ ಏಕೆ ಒಬ್ಬ ಪಾಪ್ಯುಲರ್ ಅಲ್ಲದ ನಿರ್ದೇಶಕರಿಗೆ ಸೈನ್ ಮಾಡಿದ್ದಾರೆ ಎಂಬ ಚರ್ಚೆ ಶುರುವಾಗಿತ್ತು. ಸದ್ಯಕ್ಕೆ ಟಾಕ್ಸಿಕ್ ಊಹಾಪೋಹಗಳು ಹರಿದಾಡ್ತಿದೆ. ಸಿನಿಮಾ ತಡವಾಗ್ತಿದೆ, ಬಜೆಟ್ ಮಿತಿ ಮೀರ್ತಿದೆ. ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡಬೇಕಂದ್ರೆ ಸಿನಿಮಾ ನಿರೀಕ್ಷೆ ಮುಟ್ಟಬೇಕು. ಯಶ್ ಆದಷ್ಟು ಬೇಗ ಟಾಕ್ಸಿಕ್ ಅಂಗಳದಲ್ಲಿ ಏನಾಗ್ತಿದೆ ಎಂಬ ಅಪ್ಡೇಟ್ ಕೊಡ್ಲೇಬೇಕು. Film desk, Karnataka news beat.